ನಿತ್ಯ ಜಗಳ ಗಲಾಟೆಯಿಂದ ಬೇಸತ್ತ ಮಹಿಳೆ ತವರು ಮನೆ ಸೇರಿದ್ಳು. ಪತ್ನಿ ಮನೆ ಬಿಟ್ಟು ಹೋದ ಕೋಪಕ್ಕೆ ಗಂಡನ ಪೆಟ್ರೋಲ್ ಸುರಿದುಕೊಂಡು ಬೆಂಕಿ ಹಚ್ಚಲು ಯತ್ನಿಸಿರುವಂತಹ ಘಟನೆ Belagavi ಜಿಲ್ಲೆ ಅಥಣಿ ತಾಲೂಕಿನ ತೆಲಸಂಗ ಗ್ರಾಮದಲ್ಲಿ ನಡೆದಿದೆ. ಡಿಸೆಂಬರ್ ಹತ್ತರಂದು ನಡೆದಂತಹ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಈ ದಂಪತಿ ಕಳೆದ ಹದಿನೈದರಿಂದ ಇಪ್ಪತ್ತು ವರ್ಷಗಳ ಕಾಲ ಹಿಂದೆ ಮದುವೆ ಆಗಿದ್ರಂತೆ. ಆದ್ರೆ ಗಂಡ ನಿತ್ಯ ಕುಡ್ಕೊಂಡು ಬಂದು ಗಲಾಟೆ ಮಾಡ್ತಿದ್ನಂತೆ. ತಾಳಿ ಕಟ್ಟಿರೋ ಗಂಡ ಅಂತ ಸಹಿಸ್ಕೊಂಡು ಜೀವನ ಮಾಡ್ತಿದ್ಲು ರಾಣಿ ಭೋಸ್ಲೆ. ಈಗ ಗಂಡನ ನಿತ್ಯ ಕಿರುಕುಳ ತಾಳಲಾರ್ದೆ ನಾಲ್ಕು ದಿನಗಳ ಹಿಂದೆ ಗ್ರಾಮಸ್ಥರ ಪಂಚಾಯಿತಿ ಕರೆದಿದ್ದಂತೆ. ಗ್ರಾಮದ ಮುಖಂಡರು ರಾಜಿ ಪಂಚಾಯಿತಿ ಮಾಡಿ ಒಂದಿಷ್ಟು ದಿನ ನೀನು ತವ್ರ ಮನೆಗೆ ಹೋಗು, ಇಬ್ರು ಮನಸ್ಸು ಶಾಂತ ಆದ್ಮೇಲೆ ಕರ್ಕೊಂಡು ಬರ್ತೀವಿ ಅಂತ ಬುದ್ಧಿವಾದವನ್ನ ಹೇಳಿದ್ರಂತೆ. ಅದರಂತೆ ತನ್ನ ತವ್ರ ಮನೆಗೆ ಹೋಗಿದ್ಲು ಭೀಮಾ ಭೋಸ್ಲೆ ಪತ್ನಿ.
ಇದು ಶಂಕರ್ ಸಾಳುಂಕೆ ಅಂತ ಅವ್ರು ನಮ್ಮ ಮಾಮಾರ್ ರೀ. ಅವ್ರ ದೊಡ್ಡ ಮಗಳ ರಾಣಿ ಭೋಸ್ಲೆ ಅಂತ ಎಲ್ಲರಿಗೆ ಕೊಟ್ಟಿದ್ರ. ಆಕಿಗೆ ಡೈಲಿ ಟಾರ್ಚರ್ ಮಾಡ್ತಿದ್ದ ಗಂಡ, ಕುಡಿದು ಬಂದು ಹೊಡಿದು ಬಡಿದು. ಬುಧವಾರ ದಿವ್ಸ ಮಧ್ಯಾಹ್ನ ಅವ್ರು ಫೋನ್ ಹಚ್ಚಿದಾರ ಇವ್ರಿಗೆ, ಹಿಂಗೆ ಹಿಂಗೆ ಬಡ್ಯಾಕತ್ತಾನ ಭಾಳ ಬಾಜು ಮನ್ಯಾನವ್ರ ನಿಮ್ಮ ಮಗಳಿಗೆ ಅಂತ. ಅವ್ರ ಅವ್ವ ಅಪ್ಪ ಕೂಡ್ಸಿ ಇಲ್ಲಿ ಅವ್ರ ಕಾಕನ ಮಕ್ಳಿಗೆ ಕರ್ಕೊಂಡು ಒಂದ್ ನಾಲ್ಕೈದು ಜನ ಹೋಗ್ಯಾರ. ಹೋಗಿ ಅವ್ನ್ ಬುದ್ಧಿ ಮಾತು ಹೇಳಿದ್ರು ಹಂಗೆ ಮಾಡಬೇಡ ಅಂದ್ರೆ ಅವ್ನು ಕೇಳಿಲ್ಲ. ಮತ್ತ ಅವ್ರಿಗೆ ವಾದ ಹಾಕೋದು, ಬಡಿದು ಹೊಡಿದು ಮಾಡ್ಯಾರ. ಇವ್ರೇನ್ ಮಾಡ್ಯಾರ, ನೆಕ್ಸ್ಟ್ ಡೇ ಇವ್ರ ಮನ್ಯಾಗ ಮದ್ವಿನ ಐತಿ, ನೆಕ್ಸ್ಟ್ ಮದ್ವೆ ಆಗಂತ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡೋಣಂತ ಮನಿಗ್ ಕರ್ಕೊಂಡ್ ಬಂದಾರ ಆಕಿನ. ಆಕಿನ್ ಬಂದ ಮನ್ಯಾಗ ಎಲ್ಲಾರು ಅವ್ರ ಐದ್ ಆರು ಗಂಟೆಕದು ಬಂದಾರ ಇಲ್ಲಿ ಮನ್ಯಾಗ. ಬಂದ್ ಮನಿಗ್ ಬಿಟ್ಟ ಆಮೇಲೆ ಒಂದಿಬ್ರು ಜನ ಹಂಗೆ ಮಾತಾಡ್ಕೊಂತ ಕುಂತಾರ. ಅವ ಎಂಟೂವರೆ ಒಂಬತ್ತು ಗಂಟೆಕ ಪೆಟ್ರೋಲ್ can ತೊಗೊಂಡ್ ಬಂದಾನ. ಬಂದ ಬಂದವನ ಸೀದಾ ಗೊಜ್ಜಾಕ ಸ್ಟಾರ್ಟ್ ಮಾಡ್ಯಾನ ಅವ ಪೆಟ್ರೋಲ್. ಬಾಜುಕಿನವ್ರ ಎಲ್ಲಾರು ಒದ್ರಾಡನ ಹಿಡ್ಯಾಕ್ ಹೋಗ್ಯಾರ ಅಲ್ಲಿ. ಅನ್ಕತಕ ಅವ್ನ ಕೈಯಾಗ ಲೈಟ್ರ್ ಇದ್ದಿದ್ ಯಾರು ನೋಡಿಲ್ಲ. ಅದ್ ಲೈಟ್ರ್ ಒಮ್ಮಿಗ್ಲೆ ಸ್ಪಾರ್ಕ್ ಮಾಡಿಬಿಟ್ರವ. ಅದರಿಂದ ಎಲ್ಲಾ ಬೆಂಕಿ ಹತ್ತಾನ ಎಲ್ಲಾರು ಓಡ್ಯಾಡ್ಯಾರ. ಅದ್ರಾಗ ನಾಲ್ಕು ಜನಕ್ಕೆ ಜಾಸ್ತಿ ಸುಟ್ಟೈತಿ. ರಾಣಿ ಭೋಸ್ಲೆ ಅವಳ ಹೆಂಡತಿ, ಆಮೇಲೆ ಕೃಷ್ಣ ಸಾಳುಂಕೆ ಅಂತ ಸ್ವಲ್ಪ ಜಾಸ್ತಿನೇ ಸುಟ್ಟೈತಿ ಅವ್ರಿಗೆ. ಆಮೇಲೆ ಸಂಜಯ್ ಸಾಳುಂಕೆ, ಶಂಕರ ಸಾಳುಂಕೆ ಅವ್ರಿಗೆ. ಅವರೆಲ್ಲ ಬಿ ಎಲ್ ಡಿ ಆಸ್ಪತ್ರೆನಾಗ ಅಡ್ಮಿಟ್ ಅದಾರ ಈಗ ಸದ್ಯಕ್ಕೆ. ಸುಟ್ಟಿದೈತ್ರಿ ಎಲ್ಲ. ಹಾ, ಮನ್ಯಾಗ ಬೆಂಕಿ ಮನ್ಯಾಗ ಹಚ್ಚೈತ್ರಿ. ಹ್ಮ್ ಬಿಡಿಸ್ಲಾಕ್ ಬಂದವ್ರಿಗಂದ್ರ ಒಮ್ಮಿಗ್ಲೇ ಸ್ಫೋಟ ಆದಂಗ ಐದ್ ಲೀಟರ್ can ಸುರ್ಯಾನವ. ಪೂರ್ತಿ ಗೊತ್ತಾಗಿಲ್ಲ, ಎಲ್ಲಾರು ಹೊರಗೆ ಓಡಿ ಬಂದಾರ ಬೆಂಕಿ ಹತ್ತಾನ. ಹಾ, ಅದು ಬುಧವಾರ ನೈಟ್ ಆಗೈತಿ, ಹತ್ತನೇ ತಾರೀಕು ಒಂಬತ್ತು ಹತ್ತು ಗಂಟೆ, ಒಂಬತ್ತು ಗಂಟೆ ಹಿಂಗಾಗಿರ್ಬೇಕು ರಾತ್ರಿ.
ತಮ್ಮ ಹೆಸರು?
ನನ್ನ ಹೆಸರು ಅಶೋಕ್ ಜಾಧವ್ ಅಂತ ರೀ. ಶಂಕರ್ ಸಾಳುಂಕೆ ಅವ್ರ ಮೂರನೇ ಅಳಿಯಾರ ನಾನು.
ನನ್ನ ಹೆಂಡತಿನೂ ಒಳಗೆ ಇದ್ದಳ್ರಿ, ಡೆಲಿವರಿ ಆಗಿದ್ದಳ. ಮತ್ತು ಅವ್ರು ರಾಣಿಯವ್ರು ಬಾಗ್ಲ ಮುಚ್ಚಾನ ಆಕಿನೇ ಬಂದು ನೀರು ಸುರುವಿ, ಹೊರಗಿನವರು ನೀರು ಸುರ್ಯಾರ.
ಭೀಮಾ ಭೋಸ್ಲೆ ಅಥಣಿ ತಾಲೂಕಿನ ಯಲಹಡಲ್ಗಿ ಗ್ರಾಮದ ನಿವಾಸಿ. ಗಂಡನ ಕಾಟ ತಾಳಲಾರ್ದೆ ತವರು ಮನೆ ಹೋಗಿದಂತ ಪತ್ನಿ ಮೇಲೆ ಕೋಪಗೊಂಡಿದ್ದಂತ ಭೀಮಾ, ಬೇಡ ಅಂದ್ರು ನೀವು ಹೆಂಗೆ ನನ್ನ ಹೆಂಡತಿಯನ್ನ ತವ್ರ ಮನೆ ಕರ್ಕೊಂಡು ಹೋಗಿದ್ದೀರಿ ಅಂತ ಆಕೆ ಮನೆಯವರ ಮೇಲೆ ಸಿಟ್ಟಾಗಿದ್ನಂತೆ.
ಹೊರಗಡೆಯಿಂದ ಅಲ್ಲಿ ಸುರ್ಸ್ಕೊಂತ ಬಂದಾನು ಪೆಟ್ರೋಲ್. ಅವರು ಹೆಂಡತಿ ಏನಿದ್ರು ಇಲ್ಲಿ ಕೂತಿದ್ರ, ಕೃಷ್ಣ ಅನ್ನೋರ ಇಲ್ಲಿ ಕೂತಿದ್ರಂತ. ಅವ್ರು ಕೃಷ್ಣ ಅನ್ನೋರ ಹಿಡ್ದಾರ ಅವ್ರ ಗಚ್ಚ. ಅದ್ರ ಕೈಯಾಗ ಕ್ಯಾನ್ ಇದ್ದಿದ್ದ ಹೊರಗೆ ಎಲ್ಲಾರು ಒದ್ರಾಡನ ಹೊರಗಿನವ್ರು ಬಂದು ಹಿಡ್ಯಾಕತ್ತಾರ. ಹೆಂಡತಿಗೆ ಸ್ವಲ್ಪ ಸುರ್ಯಾಳ. ಅವ್ರ ಹೆಂಡತಿ ಇಲ್ಲಿ ಬಾಗಲ್ದಾಗ ಅಂದ್ರ ಒಳಗ ಒಬ್ಬ ಡೆಲಿವರಿ ಆಗಿದವ್ರು ಇದ್ರು, ಇಪ್ಪತ್ತು ದಿವ್ಸದ ಮಗು ಇತ್ತ. ಅವ್ರ ಎಲ್ಲಾರು ಹೊರಗೆ ಬಂದಾರಂತ ಬಾಗ್ಲ ಮುಚ್ಚಾಕ ಇಲ್ಲಿ ಲೈಟ್ ಸ್ಪಾರ್ಕ್ ಆಗೈತಿ. ಅವಾಗ ಇಲ್ಲಿ ಜೋರ್ಲೆ ಬೆಂಕಿ ಹಚ್ಚನ ಅಲ್ಲಿ ಹೊರಗೆ ಗಿಡಾನು ಸುಟ್ಟೈತಿ ನೋಡ್ರಿ. ಇಲ್ಲಿಂದ ಪೂರ್ತಿ ಬೆಂಕಿ ಇದು ಮಾಡಿದ್ದ. ಈ ಗಿಡಾನು ಸ್ವಲ್ಪ ಇದು ಝಳ ಬಡದ್ ಇಲ್ಲಿಂದ ಇದು ಸುಟ್ಟೈತಿ. ಆಮೇಲೆ ಹೊರಗಿಂದು ನೀರ್ ಒಜ್ಜಾರ, ಅವ್ರ ಒಳಗಿನ ಸ್ವಲ್ಪ ನೀರ್ ಒಜ್ಜಾರ್ರಿ.
ಡಿಸೆಂಬರ್ ಹತ್ತರಂದು ಹೆಂಡತಿ ತವ್ರ ಮನೆಗೆ ಹೋಗಿ ಪೆಟ್ರೋಲ್ ಸುರಿದು ಕೊಲೆಯ ಯತ್ನಿಸಿದ. ಆರು ಜನರಿದ್ದ ಮನೆಗೆ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚಿದ್ದ. ಘಟನೆಯಲ್ಲಿ ಸಂಜು ಸಾಂಕುಳೆ, ಶಂಕರ್ ಸಾಂಕುಳೆ, ಕೃಷ್ಣ ಸಾಂಕುಳೆ, ಅಂಕುಶ್ ಪಡಾತಾರೆ, ಮನೋಹರ್ ಪಡಾತಾರೆ, ಪತ್ನಿ ರಾಣಿ ಭೋಸ್ಲೆ ಗಾಯಗೊಂಡಿದ್ದಾರೆ. ಸದ್ಯಕ್ಕೆ ಗಾಯಾಳುಗಳನ್ನ ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗ್ತಾ ಇದೆ. ಸದ್ಯ ಈ ಸಂಬಂಧ ಐಗಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.